ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ನೋಡಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಆತ್ಮೀಯರೇ, ಇಂದು ಎಸ್ ಡಿ ಟಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಘಟಪ್ರಭಾ ಈ ಶಾಲೆಯಲ್ಲಿ ಪಾಲಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಜೆ ಸಿ ಮಠಪತಿ ಗುರುಗಳು ವಹಿಸಿಕೊಂಡಿದ್ದರು. ಪಾಲಕ ಪ್ರತಿನಿಧಿಗಳಾಗಿ ಶ್ರೀ ರಾಜು ಗಾಡಿವಡ್ಡರ್ ಹಾಗೂ ಕವಿತಾ ಎಸ್ ಇವರು ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ Shri R D Uppar, Shri B R Karigar, Shrimati B S Deyannavar ಹಾಗೂ ಶ್ರೀ ಎಲ್ ಸಿ ಹುರ್ಕಡ್ಲಿ ಅವರು ಮಾತನಾಡಿದರು. ಮಕ್ಕಳನ್ನು ಸರ್ವತೋಮುಖವಾಗಿ ತಯಾರು ಮಾಡುವುದು ಎಂದು ಪಾಲಕ ಪ್ರತಿನಿಧಿಗಳೊಂದಿಗೆ ಶಿಕ್ಷಕರು ಸಂಕಲ್ಪ ಮಾಡಿದರು. ಇದಕ್ಕೆ ಎಲ್ಲ ಪಾಲಕರ ಪ್ರೋತ್ಸಾಹ ಇರಲೆಂದು ಕೇಳಿಕೊಂಡರು. ಅಧ್ಯಕ್ಷೀಯ ಭಾಷಣದಲ್ಲಿ ಮುಖ್ಯೋಪಾಧ್ಯಾಯರು ಪಾಲಕರಿಂದ ಕೇಳಿಬಂದ ಮಕ್ಕಳಲ್ಲಿ ಸಂಸ್ಕೃತಿಯ ವಿಚಾರವಾಗಿ ಮಾತನಾಡಿ, ಮಕ್ಕಳಿಗೆ ಪ್ರತಿ ವಾರ ನೈತಿಕ ಶಿಕ್ಷಣದ ಪಾಠವನ್ನು ತೆಗೆದುಕೊಳ್ಳುವುದರೊಂದಿಗೆ ಅವರಲ್ಲಿ ನೈತಿಕ ಮೌಲ್ಯವನ್ನು ಬಿತ್ತುವುದಾಗಿ, ಜೊತೆಗೆ ಉತ್ತಮ ಸುಸಂಸ್ಕೃತರನ್ನಾಗಿ ಮಾಡುವ ಜವಾಬ್ದಾರಿ ನಮ್ಮದು ಎಂಬ ಅಂಶವನ್ನು ಪಾಲಕರಿಗೆ ತಿಳಿಸಿದರು. ಪಾಲಕರ ಸಭೆಯಲ್ಲಿ ಹಲವಾರು ಪಾಲಕರು ಭಾಗವಹಿಸಿ ಇಂದು ನಡೆದ ಹಿಂದಿ ವಿಷಯದ ರಂಗೋಲಿ ಸ್ಪರ್ಧೆಗೆ ಪಾಲಕರೇ ನಿರ್ಣಾಯಕರಾಗಿ ನಿರ್ಣಯವನ್ನು ನೀಡಿದರು. ಸುಮಾರು ನಲವತ್ತು ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.